Hello guys, very good morning. So ಮೊದಲನೇದಾಗಿ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. So welcome back to Lakshmi Lokesh YouTube channel. So ಇನ್ನೂ ನಾನು ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ ಮನೇಲಿ ಪೂಜೆ ಮಾಡಿಲ್ಲ. ಯಾಕೆಂತ ಹೇಳಿದ್ರೆ 1-2 ಡೇಸಿಂದ ಹೆಲ್ತ್ ಇಶ್ಯೂಸ್ ಆಗಿತ್ತು. ಸೊ ಹಾಗಾಗಿ ಮಾಡಿಲ್ಲ. ಈಗ ಬೆಳಗ್ಗೆನೇ ಆಂಟಿ ಕೂಡ ಎರಡು ಸಲ ಬಂದಿದ್ದರು ಕುಂಕುಮಕ್ಕೆ ಬನ್ನಿ ಅಂತ. ಸೊ ಅವ್ರ ಮನೆಗೂ ಕುಂಕುಮ ತೊಗೊಂಡು ಬಂದಿದ್ದೀನಿ. ಇನ್ನು ದೇವ್ರ ಸಾಮಾನೆಲ್ಲ ತೊಳಿಬೇಕು. ಆಲ್ರೆಡಿ ಟೈಮ್ ಬಂದು 10 ಓ ಕ್ಲಾಕ್ ಆಗಿದೆ. ಇವತ್ತು ಸ್ಕೂಲೆಲ್ಲ ರಜಾ ಇದೆ. ರಿತಿಕ್ಷಾ ಆ್ಯಕ್ಚುಲಿ ಬ್ಯಾಟಿಂಗ್ ಮಾಡ್ತಾ ಇದ್ದಾಳೆ. ಹಾಯ್ ಮಾಡು ರಿತಿಕ್ಷಾ, ರಿತಿಕ್ಷಾ ಹಾಯ್ ಮಾಡು. ಸೊ ಅವಳು ತಿಂಡಿ ತಿಂತಾ ಇದ್ದಾಳೆ. ಋತ್ವಿಕ್ದು ಆ್ಯಕ್ಚುಲಿ ತಿಂಡಿ ಎಲ್ಲ ಆಗಿದೆ. ಇನ್ನೇನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಪೂಜೆ ಸಾಮಾನು ಒಂದು ತೊಳಿಬೇಕು. ಪೂಜೆ ಸಾಮಾನು ತೊಳೆದು ಪೂಜೆ ಮಾಡಿ ತಿಂಡಿ ತಿನ್ನಬೇಕು. ನಮ್ಮ ಮನೇಲಿ ಏನು ಗೌರಿ ಹಬ್ಬ ಅಷ್ಟು ಗ್ರ್ಯಾಂಡಾಗಿ ಏನು ಮಾಡಲ್ಲ, ಬಟ್ ಆದರೂ ಒಂದು ಸಿಂಪಲ್ಲಾಗಿ ಪೂಜೆ ಮಾಡಿ ಮಾಡ್ತೀನಿ. ಇನ್ನು ಹೊಸ ಮನೆಗೆ ಹೋದಾಗ ಗಂಡು ಮಕ್ಕಳಿರೋರು ಗಣೇಶ ಹಬ್ಬ ಮಾಡಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಮುಂದಿನ ವರ್ಷದಿಂದ ಚಿಕ್ಕದ ಗಣೇಶ ಮನೇಲೇ ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವರ್ಷ ಮಾಡಿಲ್ಲ, ಹೊಸ ಮನೆಯಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನಗೆ ರಂಗೋಲಿ ಅಷ್ಟು ಬಿಡೋಕೆ ಬರಲ್ಲ, ಬಟ್ ಇವತ್ತು ಹಬ್ಬ ಅಲ್ವಾ, ಸೊ ನೋಡೋಣ ಟ್ರೈ ಮಾಡೋಣ ಅಂತ ಹೇಳಿ ಬಿಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪ ನಾನು ಮದುವೆ ಆದಮೇಲೆ ಚಿಕ್ಕ ಚಿಕ್ಕದಾಗಿ ಬಿಟ್ಟು ಬಿಟ್ಟು ಕಲ್ತಿದ್ದೀನಿ. ಬಟ್ ಇವತ್ತು ಬಾಗ್ಲಲ್ಲಿ ಬಿಟ್ಟಿದ್ದೀನಿ. ಬನ್ನಿ ತೋರಿಸ್ತೀನಿ ಹೆಂಗಿದೆ ಅಂತ. ಸೊ ಹೆಂಗಿದೆಯೋ ಏನೋ ಗೊತ್ತಿಲ್ಲ, ನನಗೆ ಬರೋ ಅಷ್ಟೇ ಇದು ಮಾಡಿದ್ದೀನಿ. ಆಮೇಲೆ ಎಲ್ಲರೂ ಹಾಡ್ಕೋಬೇಡಿ. ಇನ್ನು ರಂಗೋಲಿ ತೋರಿಸಿ ಇನ್ನು ದೇವ್ರ ಪೂಜೆ ಸಾಮಾನು ತೊಳೆಯೋಕ್ಕೆ ಹೋಗಬೇಕು. ಬನ್ನಿ ತೋರಿಸ್ತೀನಿ ರಂಗೋಲಿ ಹೆಂಗಿದೆ ಅಂತ.
ಸೊ ನೋಡಿ, ಇದು ಹೊಸ್ಲಿಗೆ ಈ ರೀತಿ ಸಿಂಪಲ್ಲಾಗಿ ಬಿಟ್ಕೊಂಡಿದ್ದೀನಿ. ಇನ್ನು ಈಚೆ ತೋರಿಸ್ತೀನಿ ನೋಡಿ. ಈಚೆ ಆ್ಯಕ್ಚುಲಿ ಬಿಡಬೇಕಾದ್ರೆ ಸ್ವಲ್ಪ ನರ್ವಸ್ ಕೂಡ ಆಗುತ್ತೆ ನನಗೆ, ಯಾಕೆಂದರೆ ಹೊಸದಾಗಿ ಕಲಿತಾ ಇರೋದಲ್ವ. ಸೊ ಹಾಗಾಗಿ ಇದು ಈಚೆಗಡೆ ಸಿಂಪಲ್ಲಾಗಿ ನನಗೆ ಬರೋ ಥರ ಬಿಟ್ಟಿದ್ದೀನಿ. ಸೊ ಹೇಗಿದೆ ರಂಗೋಲಿ ಬಿಟ್ಟಿರೋದು? ಮುಂಚೆ ಎಲ್ಲ ಕಲೀರಿ ಅಂದರೆ ಕಲಿಯಲ್ಲ, ಬಟ್ ಮದುವೆ ಆದಮೇಲೆ ಅನಿವಾರ್ಯ ಕಲೀಲೇಬೇಕಾಗತ್ತೆ. ಇದೇ ಅನಿಸುತ್ತೆ ಜೀವನ ಅಂದರೆ.
ನೋಡಿದ್ರಲ್ಲ ರಂಗೋಲಿ ಹೆಂಗಿದೆ ಅಂತ. ಸೊ ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, ಇಷ್ಟಾದರೂ ಕಲ್ತಿದ್ದೀನಲ್ಲ ಅನ್ನೋದು ನಮ್ಮ ಖುಷಿ, ನನಗೆ ಖುಷಿ. ಆಮೇಲೆ ನಮ್ಮಮ್ಮಂಗೆ ಆ್ಯಕ್ಚುಲಿ ಏನು ಗೊತ್ತಾ, ಸೊ ಫಸ್ಟೆಲ್ಲ ಮದುವೆಗೆ ಮುಂಚೆ ಎಲ್ಲ ಕಲಿ ಅಂತ ಹೇಳಿದ್ರೆ ಕಲಿತೇ ಇರಲಿಲ್ಲ. ಏ ಹೋಗಮ್ಮ ಯಾರು ಕಲಿತಾರೆ ಅಂತ ಹೇಳ್ತಿದ್ವಿ. ಬಟ್ ಜೀವನ ನೋಡಿ ಹೇಗೆ ಚೇಂಜ್ ಆಗುತ್ತೆ ಅಂತ. ನಮ್ಮದು ಅಂತ ಆದಮೇಲೆ ಏನು ಬೇರೆ ಆಪ್ಷನ್ನೇ ಇಲ್ಲ, ಕಲಿಬೇಕಾಗತ್ತೆ. ಸೊ ನನಗೆ ಬರೋಷ್ಟು ತಕ್ಕ ಮಟ್ಟಿಗೆ ಅಟ್ಲೀಸ್ಟ್ ಪೂಜೆ ಮಾಡೋದಕ್ಕಾದರೂ ಕಲಿಬೇಕು ಅಂತ ಹೇಳಿ ಸೊ ನನಗೆ ಎಷ್ಟು ಬರುತ್ತೋ ಅಷ್ಟು ಕಲ್ತಿದ್ದೀನಿ. ಚೆನ್ನಾಗಿ ಒಂದು ತಕ್ಕ ಮಟ್ಟಿಗೆ ಚೆನ್ನಾಗಿ ಕಲ್ತಿದ್ದೀನಿ ಅನಿಸುತ್ತೆ. ಸೊ ಇನ್ನೇನು ದೇವ್ರ ಮನೆಯೂ ಕ್ಲೀನ್ ಮಾಡಬೇಕು. ಬನ್ನಿ ಗಾಯ್ಸ್.
ಇನ್ನು ಬೆಳಗ್ಗೆಯಿಂದ ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, 2 ಡೇಸಿಂದ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿರೋದ್ರಿಂದ ದೇವ್ರ ಮನೇಲೆಲ್ಲ ಕ್ಲೀನ್ ಮಾಡೋಕ್ಕೆ ಆಗಿರಲಿಲ್ಲ. ಇನ್ನು ಇವತ್ತೇ ಬೇಗ ಎದ್ದು ಮಾಡೋಣ ಅಂದ್ಕೊಂಡೆ. ಬಟ್ ರಿತಿಕ್ಷನ್ಗೂ ಸ್ಕೂಲ್ ರಜೆ ಇತ್ತು, ಮತ್ತು ನನಗೂ ಕೂಡ ಯಾಕೋ ಇವತ್ತು ಬೇಗ ಎದ್ದೇಳೋಕ್ಕೆ ಮನಸ್ಸೇ ಆಗಲಿಲ್ಲ.
ಇನ್ನು ನನ್ನ ಕೈಯಲ್ಲಾದಂಗೆ ನಿಧಾನಕ್ಕೇ ಸೊ ಎದ್ದು ಎಲ್ಲ ಕೆಲಸ ಮುಗಿಸಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ತೊಳೆದು, ಸೊ ನಿನ್ನೆ ಹೂವೆಲ್ಲ ಕಿತ್ಕೊಂಡ್ಬಂದಿದ್ದೆ ಊರಿಂದ. ಸೊ ಅದೇ ಹೂವನ್ನೇ ನನಗಿಷ್ಟ ಆಗೋ ಥರ ದಿಂಡಿಗೆ ಕಟ್ಟಿ ಹೂವು ಹಾಕಿದ್ದೀನಿ. ಸೊ ನಿಮಗೆಲ್ಲ ಗೊತ್ತೇ ಇರುತ್ತೆ, ಹಳ್ಳಿ ಕಡೆ ಎಲ್ಲ ಸಿಗೋ ಹೂವು ತುಂಬ ದೂರ ದೂರ ಇರುತ್ತೆ, ಇಷ್ಟು ಫ್ರೆಶ್ಶಾಗಿ ಕಟ್ಟಿರಲ್ಲ. ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ಗೌರಿಗೆ ತುಂಬ ಹಾಕೋಣ, ಮಖದ ತುಂಬ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಹೂವು ಕೂಡ ಫ್ರೆಶ್ ಆಗಿರೋದ್ರಿಂದ ನಾನೇ ಕಟ್ಟಿ ಹಾಕಿರೋದ್ರಿಂದ ಏನೋ ಒಂಥರ ಮನ್ಸಿಗೆ ಸಮಾಧಾನ. ಇನ್ನು ಪೂಜೆಗೆಲ್ಲ ರೆಡಿ ಮಾಡಿ ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಆದಮೇಲೆ ಋತ್ವಿಕ್ನ ಆ್ಯಕ್ಚುಲಿ ಲೋಕಿ ಹೊರಗಡೆ ಕರ್ಕೊಂಡು ಹೋಗಿದ್ದೆ. ಇನ್ನು ರಿತಿಕ್ಷನು ಕೂಡ ಮನೇಲಿದ್ಲಲ್ಲ, ಸೊ ಹಾಗಾಗಿ ಅವಳನ್ನೂ ಕೂಡ ಪೂಜೆ ಮಾಡೋಣ ಅಂಥೇಳಿ ಕರೆಸಿದ್ದೀನಿ. ಸೊ ರಿತಿಕ್ಷಾ ಅಂತೂ ಇವತ್ತು ಬೇಗನೆ ಎದ್ದು ಅವಳು ಕೂಡ ನನಗೆ ಸ್ವಲ್ಪ ಹೆಲ್ಪ್ ಮಾಡಿದ್ಲು. ಯಾಕೆ ಅಂತ ಹೇಳಿದ್ರೆ ನಾನು ಆಗಲೇ ಹೇಳ್ದಂಗೆ ನನ್ನ ಹೆಲ್ತ್ ಸರಿ ಇರಲಿಲ್ಲ. ಸೊ ಅವಳ ಹೆಲ್ಪಿಂದಲೇ ಏನೋ ಒಂಚೂರು ಬೇಗ ಆಗಿದೆ. ಏನೇ ಆದರೂ ಮನೇಲಿ ಹೆಣ್ಮಕ್ಳಿದ್ರೇ ಚೆಂದ ಅಂತ ನನಗೆ ಇತ್ತೀಚೆಗಂತೂ ತುಂಬ ಸಲ ಅನ್ನಿಸ್ತಾ ಇದೆ. ಸೊ ಹೆಣ್ಮಗು ಹೆಣ್ಣೇ, ಗಂಡು ಗಂಡೇ ಅನಿಸುತ್ತೆ. ಬಟ್ ಆದರೂ ಎಲ್ಲರೂ ಗಂಡು ಮಗುನೇ ಬೇಕು ಅಂತಾರೆ. ಬಟ್ ಗಂಡು ಇರಬೇಕು, ಬಟ್ ಆದರೆ ಹೆಣ್ಮಗುಗಿಂತ ಗಂಡು ಮಗು ಬೇರೆ ಲೆವೆಲ್ಲೇ. ನನಗಂತೂ ಇವತ್ತು ನನ್ನ ಮಗಳಂತೂ ತುಂಬಾ ಹೆಲ್ಪ್ ಮಾಡಿದ್ಲು. ಪ್ರತಿ ದಿವಸನೂ ಹೆಲ್ಪ್ ಮಾಡ್ತಾಳೆ, ಹಾಗೆ ಇವತ್ತು ಕೂಡ ಹೆಲ್ಪ್ ಮಾಡಿದ್ದಾಳೆ. ಇನ್ನು ಪೂಜೆ ಎಲ್ಲ ಮುಗಿಸಿ ಇನ್ನು ರಿತಿಕ್ಷನ್ಗೂ ಕರೆದು ಅವಳನ್ನೂ ಕೂಡ ಪೂಜೆ ಮಾಡೋಕೆ ಕೊಟ್ಟಿದ್ದೀನಿ. ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ ರಿತಿಕ್ಷನ್ಗೆ ಒಂದೆರಡು ಶ್ಲೋಕ ಹೇಳ್ಕೊಟ್ಟಿದ್ದೀನಿ. ಅದನ್ನು ಹೇಳ್ಕೊಂಡೆ ಅವಳು ಪೂಜೆ ಮಾಡ್ತಾಯಿರ್ತಾಳೆ. ಬಟ್ ಅದಿನ್ನೂ ಅಷ್ಟು ಅವಳಿಗೆ ಕ್ಲಿಯರಾಗಿ ಹೇಳೋಕ್ಕೆ ಬರಲ್ಲ, ಬಟ್ ಆದರೂ ಟ್ರೈ ಮಾಡ್ತಾಯಿದ್ದಾಳೆ. ಸೊ ಅವಳು ಒಂಥರ ಶೈ ಆಗ್ತಾ ಇರುತ್ತೆ. ಆದರೆ ಸರಿ ಮಕ್ಕಳಿಗೆ ಎನ್ಕರೇಜ್ ಮಾಡಬೇಕಲ್ಲ ಈ ಟೈಮಲ್ಲಿ ಅಂತ ಹೇಳಿ ನಾನು ಕೂಡ ಸುಮ್ಮನಾಗ್ತೀನಿ. ಇನ್ನು ರಿತಿಕ್ಷಂದು ಪೂಜೆ ಎಲ್ಲ ಮುಗಿಸಿದ್ಮೇಲೆ ಇನ್ನು ಕಾಯಿ ಹೊಡಿಬೇಕಾಗಿತ್ತು, ಲೋಕಿ ಬಂದಿರಲಿಲ್ಲ ಆ್ಯಕ್ಚುಲಿ. ಇನ್ನು ಲೋಕಿಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಫೈನಲಿ ನಂದು ರಿತಿಕ್ಷಂದು ಪೂಜೆ ಆದಮೇಲೆ ನಮ್ಮನೆ ಗೌರಿ ಹೆಂಗೆ ಕಾಣಿಸ್ತಿದ್ದಾಳೆ ಅಂತ ತೋರಿಸ್ತೀನಿ ನೋಡಿ. ಸೊ ಈ ದೇವ್ರನ್ನ ನೋಡೋಕ್ಕೆ ಒಂದು ರೀತಿ ಖುಷಿ ಆಗುತ್ತೆ.
ಸೊ ನೋಡಿ ನಮ್ಮನೆ ಗೌರಿ. ಸೊ ನಾನು ಈ ರೀತಿ ಸಿಂಪಲ್ಲಾಗಿ ನಿನ್ನೆ ನಾನೇ ಹೂವು ಕಟ್ಟಿ ಹಾಕಿದ್ದೀನಿ. ಈ ಥರ ಇದ್ದಾಳೆ ನಮ್ಮನೆ ಗೌರಿ, ಚೆನ್ನಾಗಿದ್ದಾಳೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಗೌರಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ರಾಯರು ಕೂಡ ಎಲ್ಲರನ್ನೂ ಕಾಪಾಡಲಿ. ನಮ್ಮ ಮನೇಲಿ ಆ್ಯಕ್ಚುಲಿ ಗೌರಿ ಹಬ್ಬನ ಈ ರೀತಿ ಮಾಡಿದ್ದೀನಿ. ಇನ್ನು ಸಂಜೆ ದೇವಸ್ಥಾನಕ್ಕೂ ಕೂಡ ಹೋಗಿ ಬರಬೇಕು. ನನಗೆ ಪೂಜೆ ಚೆನ್ನಾಗಾದರೆ ಏನೋ ಒಂಥರ ಖುಷಿ. ಸೊ ಚೆನ್ನಾಗಾಗಿದೆ ಅಂದ್ಕೊಂಡಿದ್ದೀನಿ. ಇನ್ನು ಆ್ಯಕ್ಚುಲಿ ಕಾಯಿ ಹೊಡಿಬೇಕು. ಕಾಯಿ ನಮ್ಮನೇಲಿ ಸಾಮಾನ್ಯವಾಗಿ ನಾನು ಹೊಡೆಯೋದಿಲ್ಲ, ಅಂದರೆ ಹೆಣ್ಮಕ್ಳು ಹೊಡೆಯಲ್ಲ, ಲೋಕಿ ಬರಲಿ ಅಂತ ಕಾಯ್ತಿದ್ದೀನಿ. ಲೋಕಿ ಮನೆ ಹತ್ರ ಹೋಗಿದ್ದಾನೆ, ಅವ್ನು ಬಂದಮೇಲೆ ಅವನ ಕೈಯಲ್ಲೇ ಕಾಯಿ ಹೊಡೆಸಿದ್ರೆ ಪೂಜೆ ಮುಗೀತು ಗಾಯ್ಸ್. ಈಗ ಆ್ಯಕ್ಚುಲಿ ನಾನು ಲೋಕಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಲೋಕಿ ಮನೆ ಹತ್ರ ಹೋಗಿದ್ದಾನೆ. ಸೊ ಅವ್ನು ಬಂದಮೇಲೆ ಇಬ್ಬರು ಒಟ್ಟಿಗೆ ಮತ್ತೊಂದ್ಸಲ ಲೋಕಿ ಕೈಯಲ್ಲಿ ಪೂಜೆ ಮಾಡಿಸಿ ಕಾಯಿ ಒಡಿಸ್ಬೇಕು. ಇನ್ನು ಲೋಕಿ ಬಂದು ಕಾಯಿ ಒಡೆದ್ಮೇಲೆ ಇನ್ನು ನಂದು ಲೋಕಿದು ಆ್ಯಕ್ಚುಲಿ ಇನ್ನೂ ತಿಂಡಿ ಆಗಿಲ್ಲ. ಇವತ್ತು ಆ್ಯಕ್ಚುಲಿ ನಾನೇನು ಸ್ಪೆಷಲ್ ಅಂತ ಏನೂ ಮಾಡಿಲ್ಲ, ಅಡುಗೆನೇ ಮಾಡ್ಕೊಂಡಿದ್ದೀನಿ ಒಂದೇ ಸಲ. ಇನ್ನು ಲೋಕಿ ಬಂದರೆ ಇನ್ನು ನಾವಿಬ್ಬರು ಒಟ್ಟಿಗೆ ತಿಂಡಿ ತಿಂದು ಬಟ್ಟೆ ಕೂಡ ಒಗೆಯೋದಿದೆ, ಬಟ್ಟೆ ಒಗಿಬೇಕು. ಮಿಷಿನ್ಗೆ ಹಾಕೋಣ ಅಂದ್ಕೊಂಡೆ. ಸೊ ಬೇಡ, ಯಾವಾಗಲೂ ಮಿಷಿನ್ನೇ ಯೂಸ್ ಮಾಡ್ತಿದ್ರೆ ಸೋಂಬೇರಿಗಳು ಆಗ್ಬಿಡ್ತೀವಿ. ಇನ್ನು ನನ್ನ ಮಗಳನ್ನ ಪುಟ್ಟಗೌರಿ, ಸೊ ನನ್ನ ಮಗಳನ್ನೂ ಕೂಡ ಆ್ಯಕ್ಚುಲಿ ಸಂಜೆಗೆ ರೆಡಿ ಮಾಡಬೇಕು. ಅವಳನ್ನೂ ಕೂಡ ಹಾಲಿಡೇಸ್ ಇದೆ. ಸೊ ಅವಳಿಗೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಕೊಟ್ಟು ಓದಿಸ್ಬಿಟ್ಟು ಅವಳ ಜೊತೆ ಇನ್ನೇನು ಮೇಕಪ್ ಮಾಡಬೇಕು ಅವಳಿಗೆ. ಮೇಕಪ್ ಅಂದರೆ ಬೇರೆ ಥರ ಎಲ್ಲ ಇಲ್ಲ, ಸುಮ್ಮನೆ ಹೆಣ್ಮಕ್ಳು ಹಬ್ಬದ ದಿನ ಒಂಥರ ಮನೇಲಿ ಚೆನ್ನಾಗಿ ರೆಡಿ ಆಗಿದ್ದರೆ ಖುಷಿ ಅಲ್ವಾ. ಸೊ ಹಾಗಾಗಿ ಅವಳನ್ನೊಂಚೂರು ರೆಡಿ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಷ್ಟರಲ್ಲಿ ಲೋಕಿ ಕೂಡ ಬಂದಿದ್ದಾನೆ, ಋತ್ವಿಕ್ ಮಲಗಿಬಿಟ್ಟಿದ್ದಾನೆ. ಇನ್ನೇನು ಕಾಯಿ ಹೊಡೆದು ನಾವು ತಿಂಡಿ ತಿಂದು ಹೊರಡಬೇಕು ಗೈಸ್.
ಇನ್ನು ಲೋಕಿ ಕೂಡ ಅಷ್ಟರಲ್ಲಿ ಬಂದ ತಕ್ಷಣ ದೇವ್ರ ಮನೇಲಿ ಕಾಯಿ ಒಡ್ಸೋಣ ಅಂಥೇಳಿ ಅವನಿಗೂ ಪೂಜೆ ಮಾಡುವಂಥದ್ದೇ. ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದರೆ ನಮ್ಮ ಮನೇಲಿ ಲೋಕಿ ಸಾಮಾನ್ಯವಾಗಿ ಪೂಜೆನೇ ಮಾಡಲ್ಲ. ಯುಗಾದಿ ಹಬ್ಬದ ದಿನ ಅಷ್ಟೇ ಅವನು ಪೂಜೆ ಮಾಡೋದು. ಈಗೇನೇನು ನನ್ನ ಫೋರ್ಸಫಲ್ಲಾಗಿ ಅಷ್ಟೇ ಅವ್ನು ಪೂಜೆ ಮಾಡೋದು. ಕಾಯಿ ಒಡೆಯೋ ಸಂದರ್ಭದಲ್ಲಿ ಅಷ್ಟೇ ಲೋಕಿ ಪೂಜೆ ಮಾಡೋದು. ಇನ್ನು ಊಟ ಮಕ್ಕಳಿಗೆಲ್ಲ ತಿನ್ನಿಸಿ ಅವ್ರನ್ನೂ ಕೂಡ ಮಲಗಿಸಿ ಈಗ ನಾವಿಬ್ಬರು ಕೂಡ ಒಟ್ಟಿಗೆ ಇಟ್ಕೊಂಡು ಕೂತಿದ್ದೀವಿ. ಎಲ್ಲ ಕೆಲಸ ಮುಗಿಸಿ ಈ ಥರ ಮನೇಲಿ ಕೂತ್ಕೊಂಡು ಊಟ ಮಾಡೋದ್ರಲ್ಲಿ ಏನೋ ಒಂಥರ ತೃಪ್ತಿ. ನಾವಂತೂ ಫಸ್ಟೆಲ್ಲ ಆ್ಯಕ್ಚುಲಿ ಒಂದೇ ತಟ್ಟೆಲಿ ಕೂತು ಊಟ ಮಾಡ್ತಾಯಿದ್ವಿ. ಇತ್ತೀಚೆಗೆ ಮಕ್ಕಳಾದ್ಮೇಲೆ ಸೊ ನಮಗೆ ಅಂತಲೇ ನಾವು ಟೈಮ್ ಕೊಟ್ಕೊಳಕ್ಕೂ ಆಗ್ತಾಯಿಲ್ಲ. ಯಾಕಂತ ಹೇಳಿದ್ರೆ ಒಂದೇ ತಟ್ಟೆಯಲ್ಲಿ ಮಕ್ಕಳು ಕೂಡ ಎಳ್ದಾಡ್ತಾರೆ, ಹಾಗಾಗಿ ಬೇರೆ ಇಟ್ಕೊಂಡು ಕೂತಿರ್ತೀವಿ. ಸೊ ಇನ್ ಕೇಸ್ ಸಡನ್ನಾಗಿ ಏನಾನ ತೀಟೆ ಮಾಡಿದ್ರೆ ಅಂತ ಹೇಳಿ ಸೊ ಅದಕ್ಕೆ ಯಾಕೆ ಬೇಕು ಅಂಥೇಳಿ ಈ ಥರ ಬೇರೆ ಬೇರೆಯೇ ಇಟ್ಕೊಂಡು ತಿಂತೀವಿ. ಇನ್ನು ನಾವೆಲ್ಲ ಒಟ್ಟಿಗೆ ಕೂತು ತಿಂದು ಎಲ್ಲ ತೊಳೆದಿಟ್ಟು, ನಮ್ಮ ಮನೇಲಿ ಕರಿಬೇವು ಕೂಡ ಸ್ವಲ್ಪ ಖಾಲಿಯಾಗಿತ್ತು, ಹಾಗಾಗಿ ಎಲ್ಲ ತೊಳೆದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಬಿಡ್ತೀನಿ. ಬೆಳಗ್ಗೆ ರಿತಿಕ್ಷಾ ಬೇಗ ಹೋಗೋದ್ರಿಂದ ಆ ಟೈಮಿಗೆ ಅಷ್ಟೇ ನಾನು ಹೋಗಿ ತರೋಕ್ಕಾಗಲ್ಲ. ಹಾಗಾಗಿ ಒಂದು 15 ದಿನ ಬರುತ್ತೆ ಈ ಥರ ನಾನು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದ್ರಿಂದ ತುಂಬಾ ಚೆನ್ನಾಗೂ ಕೂಡ ಇರುತ್ತೆ, ಫ್ರೆಶ್ಶಾಗೂ ಕೂಡ ಇರುತ್ತೆ.
ನೋಡಿದ್ರಲ್ಲ ಇವತ್ತಿನ ದಿನ ಹೆಂಗಾಯಿತು ಹೆಂಗಿತ್ತು ಅಂತ ಹೇಳಿ. ಸೊ ಇಷ್ಟೊತ್ತು ಎಲ್ಲ ಕೆಲಸ ಎಲ್ಲ ಮುಗಿಸಿ ಬಟ್ಟೆ ಕೂಡ ಒಗ್ದಿದ್ದೀನಿ. ಋತ್ವಿಕ್ ಆ್ಯಕ್ಚುಲಿ ಅವ್ರ ಅಪ್ಪನ ಜೊತೆ ಆಟ ಆಡ್ತಾ ಇದ್ದಾನೆ. ಇತ್ತೀಚೆಗೆ ಆ್ಯಕ್ಚುಲಿ ಋತ್ವಿಕ್ ನಡೆಯೋದು ಕೂಡ ಅವನೇ ಕಲ್ತಿದ್ದಾನೆ. ಎಷ್ಟು ಬೇಗ ಬರ್ತಾನೆ ಅಂತ ಹೇಳಿದ್ರೆ ಅಷ್ಟು ಬೇಗ ಆಗ್ಬಿಡ್ತಾನೆ. ಸೊ ಇಲ್ಲೇ ಬಂದು ನನ್ನ ಕೂಡ ಎದುರಿಸ್ತಾ ಇದ್ದಾನೆ ಅವನು ಅವ್ರ ಅಕ್ಕನ ಜೊತೆ ಇರೋದಕ್ಕೆ. ಬೈಲಿ ಚಿನ್ನು, ಬೈಲಿ ಇಲ್ಲಿ ನೋಡು. ಹಾಯ್ ಏನು, ಹಾಯ್ ಏನು, ಹಾಯ್ ಅನ್ನಲ್ಲ ಯಾಕೆ? ಕಳ್ಳ ನೀನು, ಕಳ್ಳ.
ಸೊ ಅವನು ಕೂಡ ತುಂಬ ತುಂಟಾಗಿದ್ದಾನೆ, ರಿತಿಕ್ಷನ್ನ ಇಟ್ಕೊಂಡ್ರೆ ಸಾಕು. ಸೊ ಇಲ್ಲಿ ಅವನು ಅವಳು ಇಬ್ಬರು ಕೂಡ ಕಿತ್ತಾಡ್ಕೊಂಡು ಕಾಲ ಕಳೀತಿರ್ತಾರೆ. ಇನ್ನೇನು ಮಧ್ಯಾಹ್ನದ ಅಡುಗೆ ಕೂಡ ಮಾಡೋದಕ್ಕೆ ಟೈಮ್ ಆಗೋಗಿದೆ. ಆ್ಯಕ್ಚುಲಿ 1 ಗಂಟೆ ಈಗ. ಬೆಳಗ್ಗೆ 7 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರೆ ಆ್ಯಕ್ಚುಲಿ ಇವಾಗ ಬಂದು 1 ಗಂಟೆ ಆಗಿದೆ. ಈಗೆಲ್ಲ ಮುಗಿಸಿದ್ದೀನಿ, ಇನ್ನು ಅಡುಗೆ ಕೂಡ ಮಾಡಬೇಕು. ಹಾಗೆ ಏನಾದರೂ ಹೆಸ್ರುಬೇಳೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಯಸ ಕೂಡ ಈಗ ರೆಡಿ ಮಾಡಿ ಇಡಬೇಕು. ಇನ್ನೇನು ಅಡುಗೆ ಮಾಡಿ ಋತ್ವಿಕ್ ತಿನ್ನಿಸಿದ್ರೆ ಇವತ್ತಿನ ಕತೆ ಇದೇ ಆಗೋಗುತ್ತೆ. ಇನ್ನು ನೆಕ್ಸ್ಟ್ ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, ಇವಾಗ ದೇವಸ್ಥಾನಕ್ಕೆ ಕೂಡ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ ಸಂಜೆ. ಆ ವ್ಲಾಗು ಮುಂದಿನ ವ್ಲಾಗಲ್ಲಿ ಕಂಟಿನ್ಯೂಷನ್ ಮಾಡ್ತೀನಿ. ನೋಡೋದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದರೆ ಅವ್ರಿಗೆಲ್ಲ thanks ಹೇಳ್ತೀನಿ. ಹಾಗೆ ಇನ್ನೂ ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. Thank you. ನೋಡಿ ನನ್ನ ಮಗ ಬಂದ.
ಬಾಯ್ ಬಾಯ್.
ಬಾಯ್ ಬಾಯ್ ಮಾಡು, ಬಾಯ್ ಬಾಯ್ ಮಾಡು ಋತ್ವಿಕ್. ಕಣ್ಣು ನೋಡಿ, ಕಣ್ಣು ನೋಡಿ, ಕಣ್ಣು ಮಗನೇ. ಹೆಂಗೆ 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 ಕಣ್ಣು ಹೊಡಿಯೋದು, ಹೆಂಗೆ ಕಣ್ಣು ಹೊಡಿಯೋದು ಋತ್ವಿಕ್? ಓಯ್ ಕೊಳ್ಳೋ, ಕಣ್ಣು ಹೊಡಿಯೋದು ಹೆಂಗೆ? ಹಂಗ ಕಿರ್ಚೋದು? ಹೆಂಗೆ ಹೆಂಗೆ ಕಿರ್ಚೋದು? ಕಣ್ಣು ಹೊಡಿಯೋದು ಹೆಂಗೆ? ಕಣ್ಣು ಹೊಡಿಯೋದು ಹಂಗ? ಬೆಕ್ಕು ಹೆಂಗನ್ನತ್ತಮ್ಮ? ಬೆಕ್ಕು ಹೆಂಗನ್ನತ್ತೆ? ಹೆಂಗನ್ನತ್ತಮ್ಮ? ಬೆಕ್ಕು ಹೆಂಗನ್ನತ್ತೆ ಮಗನೇ? ಅಲ್ಲ ಹಂಗನ್ನತ್ತಾ? ಸೊ ಇದೇ ರೀತಿ ಮಕ್ಕಳ ಜೊತೆ ಖುಷಿ ಖುಷಿಯಾಗಿ ಕಾಲ ಕಳೆಯೋದೆ ಇವತ್ತು ಮತ್ತು ನಾಳೆ ನನ್ನ ಕತೆ. ಬಾಯ್ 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 ಮಾಡಿ.